ಗಿರ್ಜವ, ಊಟಕ್ಕೇನ್ ಮಾಡಿದ್ದೆ? ಮತ್ತೇನ್ಲೆ, ಮುಂಜಾನೆಗ್ ದಾಸಿ ಮಾಡಿದ್ನಿ, ಕೊಟ್ಟಿದ್ನಿಲ್ಲ ನಿನಗ. ಅವನವ ಮಧ್ಯಾಹ್ನ ಊಟಕ್ಕೂ ಅವನ ಒಂದೆರಡು ಮಾಡ್ಕೊಂಡು ತಿಂದ್ಬಿಟ್ ನೋಡು. ಎಲ್ಲಿ ಮತ್ತೆ ಹುಡ್ಕೊಂಡು ನಿಂದ್ರದ್ ಬಿಡ, ಅದು 12 ಗಂಟೆ ಮಟ್ಟ ಆತ ದಾಸಿ ಮಾಡುದನ. ಮತ್ತೆ ಮಧ್ಯಾಹ್ನಕ್ಕೆ ಬೇರೆ ಅಡ್ಗೆ ಎಲ್ಲಿ ಮಾಡುದಂತೇಳಿ ಮತ್ತೆ ಮಧ್ಯಾಹ್ನದಾಗ ಅವನ್ನ ಎರಡು ಮಾಡ್ಕೊಂಡು ತಿಂದ್ ಬಂದ್ ನೋಡು.
ಗಿರ್ಜವ, ರುಚಿಯಾಗಿದ್ದು ದಾಸಿ. ಹಾ, ಮಸ್ತಾಗಿದ್ದು. ಅದ್ರ ಕೂಡ ಚಟ್ನಿ ಮಾಡಿದ್ದೆಲ್ಲ, ಅದು ಅಂತೂ ಮಸ್ತಾಗಿತ್ತು ನೋಡು. ನಾನಂತೂ ಮೂರು ದಾಸಿ ತಿನ್ನಿವ.
ಅತ್ಯಾರ, ಊಟ ಮಾಡ್ಬರ್ರಿ.
ಹಾ ಹಾ, ಮಾಡ್ತಾನಂತ ಆಮೇಲೆ.
ಈ ಮತ್ತೆ ಆಮೇಲೆ ಏನ್ರಿ ಅತ್ಯಾರ, ಈಗ ಬಡ ಬಡ ಉಂಡ್ ಬಿಡ್ಬರ್ರಿ. ಅಷ್ಟು ಕೂಡ ಒಮ್ಗೆ ತಿಕ್ ಬಿಡ್ತಾನೆ ಬಾಂಡೆ. ಮತ್ತೆ ಆಮೇಲೆ ಒಮ್ಮೆ ಈಗೊಮ್ಮೆ ಎಲ್ಲಿ ಹೊಳ್ಳೆ ಮೇಲೆ ತಿಕ್ಕಕ್ ಹೋಲಿ.
ಅಡಿಗೆ ಏನ್ ಮಾಡಿಯ ಸೌಜನ್ಯ?
ಅಡ್ಗಿ ರೀ, ಗೋಧಿ ಹುಗ್ಗೆ, ಅದ್ರ ಕೂಡ ಕೊಸಂಬ್ರಿ, ಮತ್ತ ಜೋಳದ ರೊಟ್ಟಿ, ಮತ್ತ ಮೆತ್ತನ್ ಚಪಾತಿ, ಬದ್ನಿಕಾಯಿ ಎಣ್ಗಾಯಿ, ಮೊಸರು, ಗುರೆಳ್ ಹಿಂಡಿ, ಶೇಂಗಾ ಚಟ್ನಿ, ಮತ್ತ ಕೆಂಪು ಖಾರ, ಉಪ್ಪಿನಕಾಯಿ, ಎಲ್ಲ ತರಕಾರಿ ಹಾಕಿದ ಪಲಾವು. ಆಹಾ, ಎಲ್ಲ ಕೇಳ್ತಿದ್ರೆ ಬಾಯಾಗ ನೀರ್ ಬರಕತ್ತು ಅಲ್ವಾ? ಈಗ ಹೇಳೋದಕ್ಕೆ ಬಾಯಾಗ ನೀರ್ ಬರಕತ್ತವು. ಇನ್ ತಿಂದು ಬಿಟ್ರೆ ಸ್ವರ್ಗ. ನಾ ಹೇಳಿದ್ದು ಒಟ್ಟು ಮಾಡೇನ್ ಅನ್ಕೊಂಡ್ರೇನ? ಇವನಷ್ಟ ಮಾಡಕ್ಕೆ ಏನ್ ಹಬ್ಬ ಐತೆ, ಹುಣಿಮೆ ಐತೆ? ಏನೂ ಇಲ್ರಿ, ಅದ ಅನ್ನ ಸಾರು ಮಾಡೇನ್ರಿ. ಬರ್ರಿ ಅತ್ಯಾರ, ಬಡ ಬಡ ಅನ್ನ ಸಾರು ಉಂಡ ಬಂದ್ ಕುಂದ್ರಂತ್ರಿ ಮಾತಾಡಕ. ಇವ್ರೇನ್ ಎಲ್ಲಿ ಹೋಗುದಿಲ್ರಿ, ನಿಮ್ಗೆ ಹೇಳ್ತಾರ, ಇಲ್ಲೇ ಇರ್ತಾರ. ನಾನು ಬಾಂಡೆ ತಿಕ್ಬೇಕ್ರಿ ಬಡ ಬಡ.
ಅಲ್ಲ, ಆಕೆ ಅವ್ರ ಅತ್ತಿನ ಊಟಕ್ಕೆ ಕರೀದ್ ನೋಡ್ರ, ಆಕೆ ಹೇಳಿದ್ ಒಟ್ಟು ಮಾಡೇ ಊಟಕ್ಕೆ ಕರಿಯಾಕ ಬಂದಾಳ ನನ್ನ ಬಿಲ್ಡಪ್ ಕೊಡ್ತಾಳ. ಮಾಡಿದ್ದು ಅನ್ನ ಸಾರು.
ಆಕೆ ಹೇಳಿದ್ ಕೇಳಿ ಬಾಯಾಗ ನೀರ ಬಂದು ನನಗ, ನಿಮ್ಗೂ ಬಂದು ಇಲ್ಲ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಅತ್ತಿಯಾರ, ಹೊತ್ತು ಭಾಳ ಆಗೈತ್ರಿ, ಊಟ ಮಾಡ್ಬಿಡ್ರಿ, ಊಟಕ್ಕೆ ಹಚ್ಕೊಡ್ರಿ.
ಆ, ಈಗ ಬೇಡ ತಡಿವಾ, ಇನ್ನ ಹೊಟ್ಟಸ್ತಿಲ್ಲ ನಂದು. ಈಗ ಬೇಡ, ಆಮೇಲೆ ಹಚ್ಕೊಡುವಂತೆ.
ಅತ್ತಿಯಾರ, ಎಷ್ಟು ಹೊತ್ತಾಗೈತ್ರಿ, ಇನ್ನೂ ಹೊಟ್ಟಸ್ತಿಲ್ರಿ ನಿಮ್ದು? ಅತ್ತಿಯಾರ, ಆರಾಮದಿರಿಲ್ಲೋರಿ? ಏನಾಗೈತ್ರಿ ಅತ್ತಿಯಾರ ನಿಮಗ? ಇಷ್ಟು ಹೊತ್ತಾಗೈತ್ರಿ, ಇನ್ನೂ ಹೊಟ್ಟಸ್ತಿಲ್ರಿ ನಿಮಗ? ಇಷ್ಟೊತ್ತಿಗೆ ಎರಡು ಊಟ ಮಾಡ್ತಿದ್ರಿ ಅತ್ತಿಯಾರ ನೀವು, ಇನ್ನೂ ಹೊಟ್ಟೆ ಹಸ್ತಿಲ್ಲ ಅಂದ್ರಿ ಏನ ಆಗೈತ್ರಿ ಅತ್ತಿಯಾರ? ಪಕ್ಕಾ ಏನ ಆಗೈತ್ರಿ, ಆರಾಮಿಲ್ರಿ ಅತ್ತಿಯಾರ ನಿಮಗ? ಅತ್ತಿಯಾರ, ನಂಗೊಂದು ಡೌಟ್ ರೀ, ನೀವ್ ಯಾಕ ತೆಳ್ಳಗಾಗಿಲ್ರಿ ಅತ್ತಿಯಾರ? ಹೆಂಗಿದ್ರಿ ಅತ್ತಿಯಾರ ನೀವು? ಗುಂಡು ಕಲ್ಲು ಗುಂಡು ಕಲ್ಲು ಇದ್ದಂಗಿದ್ರಿ, ಗುಂಡಮ್ ಇದ್ದಂಗಿದ್ರಿ ಅತ್ತಿಯಾರ. ಈಗ ಯಾಕ ಬರ್ಬರ್ತ ಸಣ್ಣಗಾಗತ್ತೀರಿ ಅತ್ತಿಯಾರ ನೀವು? ಏನ ಆಗೈತ್ರಿ ಅತ್ತಿಯಾರ ನಿಮಗ? ನಿಮಗೇನು ಅನಿಸ್ವಲ್ದನ್ರಿ ಅತ್ತಿಯಾರ?
ಏ ಸೋಗ್ಲಾಡಿ, ನನಗೇನಾಗೈತೆ? ಹೊಟ್ಟೆ ಹಸ್ತಿಲ್ಲ ಅಷ್ಟೇ. ನಾ ಇನ್ ಊಟ ಬಿಟ್ಟನೆ ಏನ್ ಬಿಟ್ಟನೆ? ಉಂತನಾಳ ಆಮೇಲೆ. ಈಗ ಹೊಟ್ಟೆ ಹಸ್ತಿಲ್ಲ ಅನ್ನಿ ನಾನು ಅಷ್ಟೇ.
ಅದ ರೀ ಅತ್ತಿಯಾರ, ಅಷ್ಟ ರೀ. ಎದಕ್ ಹೊಟ್ಟಸ್ತಿಲ್ರಿ ಅತ್ತಿಯಾರ? ಅದು ಏನ ಆಗೈತ್ರಿ ಅತ್ತಿಯಾರ ನಿಮಗ?
ಏ, ನನಗೇನಾಗಂದೆ? ಆರಾಮದೇನ್ ನಾನು. ಎಲ್ಲಿ ಕದಾಳಿ ಏಕೆ ಏನ್ ತಲಿ ತಿನ್ನಾಕತ್ತಲ್ಲ ನಂದ?
ಹಾ ಹಾ, ಇದ ನೋಡ್ರಿ ಅತ್ತಿಯಾರ, ಸಿಟ್ಟು ಬರಾಕತ್ತಿಲ್ರಿ ಅತ್ತಿಯಾರ ನಿಮಗ? ಭಾಳ ಸಿಟ್ಟು ಬರಾಕತ್ತಿಲ್ರಿ. ಹಂಗ ಸುಮ್ ಸುಮ್ನ ಸಿಟ್ಟು ಬರುದಿಲ್ರಿ ಅತ್ತಿಯಾರ ಆರಾಮಿದ್ದಾರ್ಗೆ. ನಿಮಗ ಸುಮ್ ಸುಮ್ನ ಸಿಟ್ಟು ಬರಾಕತ್ತಂದ್ರ ಏನ ಆಗೈತ್ರಿ ಅತ್ತಿಯಾರ? ಪಕ್ಕಾ ಏನ ಆಗೈತ್ರಿ? ಯವ್ವ, ನಮ್ಮ ಅತ್ತಿಗೆ ಏನ ಆಗೈತ್ರಿ ಯವ್ವ? ಎಂತ ಚಲೋ ಆರಾಮಿದ್ರೆ ಯವ್ವ ನಮ್ಮ ಅತ್ತಿ. ನಮ್ಮ ಅತ್ತಿ ಹಿಂಗ ಬಾರ್ದಿತ್ತ ಯವ್ವ. ದಿನಕ್ ನಾಲ್ಕು ಸತೆ ಉಂಟಿದ್ರ ಯವ್ವ. ಸೋಗ್ಲಾಡಿ ಊಟ ಹಚ್ಕೊಡು, ಸೋಗ್ಲಾಡಿ ಊಟ ಹಚ್ಕೊಡು ಅಂತೇಳಿ ನನ್ನ ತಲೆ ತಿಂತಿದ್ರ ಯವ್ವ. ಈಗ ನಾನ ಬಂದ್ ಅತ್ತಿಯಾರ ಊಟ ಮಾಡ್ರಿ ಅಂದ್ರುನು ಹೊಟ್ಟೆ ಹಸ್ತಿಲ್ ತಡಿ ಅಂತಾರ ಯವ್ವ. ಅತ್ತಿಯಾರ, ಇಷ್ಟು ಸಣ್ಣ ವಯಸ್ಸಿನಾಗ ಏನಾತ್ರಿ ಅತ್ತಿಯಾರ ನಿಮಗ? ಆರಾಮಿಲ್ರಿ ಅತ್ತಿಯಾರ ನಿಮಗ? ಏನಾಗೈತ್ರಿ ಅತ್ತಿಯಾರ?
ಯಾವಾಗಿದ್ರು ಆಡ್ ಮೇದಂಗ ಬಾಯಾಗ ಏನಾರ ಯಾವಾಗಿದ್ರು ಇಟ್ಕೊಂಡ್ ತಿಂತಿದ್ರ ಯವ್ವ. ಇವತ್ತು ನೋಡಿರ್ ಊಟ ಹಚ್ಕೊಡ್ತೇನಂದ್ರು ಒಲ್ಲೆ ಅಂತಾರ ಯವ್ವ. ಏನಾಗೈತೆ ಯವ್ವ ನಮ್ಮ ಅತ್ತಿಗೆ? ಅತ್ತಿಯಾರ, ನೀವೇನು ಚಿಂತೆ ಮಾಡಬೇಡ್ರಿ ಅತ್ತಿಯಾರ. ಇಷ್ಟು ಸಣ್ಣ ವಯಸ್ಸಿಗೆ ನೀವು ಹೊಂಟೀರಂತೇಳಿ ಏನು ಬೇಸರ ಮಾಡ್ಕೋಬೇಡ್ರಿ. ಆರಾಮ್ ಹೋಗ್ರಿ ಅತ್ತಿಯಾರ, ನಾ ನೋಡ್ಕೋತೇನ್ರಿ ಎಲ್ಲಾನು. ಮನುಷ್ಯಾಗ ಬರದ ರೋಗ ಮರಕ್ ಬರ್ತಾವನ್ರಿ ಅತ್ಯಾರ? ಇರುದರಿ ಅತ್ಯಾರ, ಎಲ್ಲ ಹಂಗಾರಿ. ಮನುಷ್ಯ ಅಂದ್ಮ್ಯಾಲ ರೋಗ ರುಜಿನ ಎಲ್ಲ ಇರುದರಿ ಅತ್ಯಾರ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅತ್ಯಾರ. ಹೊಲ ನೋಡ್ಕೊಳಕ ಮಾವಾರದಾರ್ರಿ, ಮನಿ ನೋಡ್ಕೊಳಕ ನಾದೇನ್ರಿ. ನೀವೇನ್ ಚಿಂತಿನ ಮಾಡ್ಬೇಡ್ರಿ ಅತ್ಯಾರ. ಮನುಷ್ಯಾಗ ಊಟ ಹೋಗ್ಲಿಲ್ಲ ಅಂದ್ರ ಮುಂದೇನೈತ್ ಹೇಳ್ರಿ ಅತ್ಯಾರ? ನನಗೆ ಗೊತ್ತಾಕೇತ್ರಿ ಅತ್ಯಾರ, ನಿಮ್ ಸಂಕಟ ನನಗೆ ಗೊತ್ತಾಕೇತಿ. ಅತ್ತಿಯಾರ, ನೀವೇನು ಸಂಕೋಚ ಮಾಡ್ಕೋಬೇಡ್ರಿ. ಏನ್ ಬೇಕು ಹೇಳ್ರಿ ಅತ್ಯಾರ, ನಿಮಗ ಮಾಡ್ಕೊಡ್ತೇನಂತ್ರಿ. ಕಡೆ ಕಾಲ್ದಾಗ ನಿಮಗೆ ಏನೇನು ಇಷ್ಟ ಅಲ್ರಿ ಅದನ್ನ ತಿಂದು ಹೋಗ್ರಿ ಅತ್ಯಾರ. ನೀವು ಹೇಳ್ರಿ, ಏನ್ ಬೇಕು ಹೇಳ್ರಿ ಅತ್ಯಾರ.
ಲಾಯ್ಕಿನ್ ಸೋಗ್ಲಾಡಿನ ಅಲ್ಲ, ನಾ ಏನ್ ಹೇಳಿನಿಕಿ ಮುಂದೆ? ಈಗ ಹೊಟ್ಟೆ ಹಸ್ತಿಲ್ವಾ ನಂದು, ಹಿಂದಾಗಡೆ ಉಂತೇನಂದ್ರ ಅದಕ್ಕ ಇಷ್ಟೆಲ್ಲ ಮಾಡತಾಳ ಆಕಿ ಡ್ರಾಮಾ. ನನಗ ಆರಾಮ್ ಸಾಯ್ರಿ ಅತ್ತಿಯಾರ, ನಾವ್ ಅದೇ ನೋಡ್ಕೊಳಕ್ ಮನಿ ಅಂತಾಳು. ಮಾಡ್ತೇನೆ ತಡಿ ಈಕಿನ.
ಯವ್ವ ನನ್ನ ಕಪಾಳ! ಯವ್ವ ಅತ್ಯಾರ, ಆರಾಮದಿರೇನ್ರಿ ಅತ್ಯಾರ ನೀವು? ಯವ್ವ ನನ್ನ ಕಪಾಳ, ಎಷ್ಟು ಜೋರ್ ಹೊಡೆದ್ರಿ ಅತ್ಯಾರ.
ಹಾ, ಈಗರ ಗೊತ್ತಾತ ನಾ ಆರಾಮದ ಅನ್ನೋದು? ನೋಡೇ ನೋಡಾತೇನೆ ನಾನು, ನೋಡೇ ನೋಡಾತೇನಿ. ಎಷ್ಟು ಮಾತಾಡ್ತೀನಿ ನೀನು. ನನಗ ಆರಾಮ ಸಾಯ್ರಿ ಅತ್ಯಾರ, ನಾ ನೋಡ್ಕೋತೆ ಮನಿ ಅಂತಿ. ಗೊತ್ತಾತಿಲ್ಲ ನಾ ಆರಾಮದ ಅನ್ನೋದು? ಹೆಂಗ್ ಬಿತ್ತ ಶಾಟ್? ಇನ್ನೊಂದ್ ಕೊಡ್ಲೇನ ಈಚೆ ಕಡೆ ಕೈಲೆ?
ಯವ್ವ ಬ್ಯಾಡ್ರಿ ಅತ್ಯಾರ, ಆರಾಮದಿರಿ ಅತ್ಯಾರ, ನಿಮಗೆ ಏನೂ ಆಗಿಲ್ಲ, ಆರಾಮದಿರಿ ಅತ್ಯಾರ ನೀವು. ಇನ್ನೊಂದ್ ಸ್ವಲ್ಪ ತಿಲೆ ಇದ್ನಿ ಅಂದ್ರೆ ನಮ್ಮ ಅತ್ತಿ ಮತ್ತೆ ಎಡಗೈಲೆ ಇದೊಂದು ಕಪಾಳಿ ಹೊಡಿತಾರವ ಯವ್ವ. ಹೋಗು ನಡಿಯತ್ತ.
ನಾನು ನೋಡೇ ನೋಡ್ತಾನೆ, ನೋಡೇ ನೋಡ್ತಾನೆ. ಸುಮ್ಮನೆ ಹಾಕಾಳಂದ್ರು ಸುಮ್ಮನೆ ಆಗಾಳು, ನಾಟಕ ಮಾಡ್ತಾಳು. ಆಗಾಗ ಹಿಂಗ್ ಕೊಡ್ತಿರ್ಬೇಕಾಕಿಗೆ ಅಂದ್ರನ ಚಂದಾಗಿರ್ತಾಳಕಿ ನೆಟ್ಟಗ, ನಮ್ಮ ಅತ್ತಿ ಆರಾಮದಾಳ್ವಾ ಅಂತ ಹೇಳಿ.
ಏ ಯವ್ವ.
ಏನ್ಪಾ, ಏನಾರ ಬೇಕಾಗಿತ್ತನ?
ನಾಳೆ ನನ್ನ ಗೆಳೆಯ ಬರಾಕತ್ತಾನ್ ಬೇ ಮನಿಗೆ.
ಅಯ್ಯ ಹೌದನ? ಹ್ಞೂ ಆತ್ ತಗೋ, ಬರ್ರಿ ಹಂಗಾರ. ಏನೇನ್ ಮಾಡ್ಬೇಕ ತಿನ್ನಾಕ?
ಏನಾರ ಮಾಡ್ಬೇ, ಏನ್ ಮಾಡಿದ್ರು ನಡಿತೈತೆ. ಅವೇನ್ ಅದ ಬೇಕು ಇದ ಬೇಕು ಅನ್ನೋದಿಲ್ಲ. ನೀ ಏನ್ ಮಾಡ್ತೀಯಲ್ಲ ಅದನ್ನ ತಿಂದು ಹೊಕ್ಕಾನವ.
ಅಯ್ಯ ಹಂಗಂದ್ರ ಹೆಂಗಪ್ಪ, ಏನಾರ ಸ್ಪೆಷಲ್ ಮಾಡಿರ ತಗೋ.
ಹ್ಞೂ ಆತ್ ತಗೋರಿ, ನಿಮಗೆ ಏನು ಅನುಕೂಲ ಆಕತ್ತಲ್ಲ ಅದನ್ನ ಮಾಡ್ರಿ. ಹಂಗ ಬೇ, ಇನ್ನೊಂದು ಮಾತು.
ಏನಪ್ಪ ಹೇಳ, ಏನದು?
ನಾಳೆ ಅವ್ ಬಂದಾಗೈತಲ್ಲ, ಇಬ್ರು ಜಗಳ ಮಾಡ್ಕೊಂತ ನಿಂದ್ರಾಕ್ ಹೋಗ್ಬೇಡ್ರಿ. ಆಕೆ ಒಂದ್ ಅನ್ನೋದು, ನೀನೊಂದು ಅನ್ನೋದು, ಹಂಗ ಮಾತಿಗೆ ಮಾತು ಹತ್ತುದು, ಮತ್ತೆ ಇಬ್ರು ಕೂಡ ಹುಯಿ ಏನ್ ಜಗಳ ಮಾಡ್ಕೊಂತ ನಿಂದಿರ್ತೀರಿ. ಬಂದಾರ ಮುಂದೆ ಸರಿ ಕಾಣುದಿಲ್ಲ ಬಿ ಅದ.
ಈ ಮಾತೈತಲ್ಲ, ಈ ಮಾತ್ನ ನಿನ್ ಹೆಂಡತಿಗೆ ಹೇಳಿ ನೀನ, ನನಗ್ ಹೇಳುದಲ್ಲ. ನಾ ಏನ್ ಕಾಲ್ ಕೆದ್ರಕೊಂಡ್ ಜಗಳ ಮಾಡುದಿಲ್ಲ ಆಕಿ ಕೂಡ. ಆಕಿ ಜಗಳ ತೆಗಿತಾಳ ಮೊದ್ಲ, ಅಂತ ಕಿಡ್ಡಿ ಮಾಡ್ತಾಳ ಆಕಿ, ಅದಕ್ ನಾ ಬೈತೇನೆ ಮತ್ತಕಿನ. ಅತ್ತಿಯಾರ, ಎಲ್ಲದಕ್ಕೂ ನನ್ನ ಬೈತಿರಲ್ರಿ ನೀವ. ನಾ ಏನ್ ಮಾಡೇನ್ರಿ ಅಂತಾದ? ನಾ ಏನ್ ಮಾಡಿರು ಬೈತೀರಿ ಈ ಮನ್ಯಾಗ, ಮತ್ತೇನ್ ಮಾಡ್ಬೇಕ್ರಿ ನಾನು? ನೀ ಬೇಸ್ಕೊಳ್ಳುವಂತ ಕೆಲಸ ಎದಕ್ ಮಾಡ್ತಿ? ನಾ ಹೇಳಿದ್ದೆ ನೆಟ್ಟಗ ಮಾಡಿರ ನಿನ್ಯಾರ್ ಬೈತಾರ?
ಹೊಗ್ಗೋ ಮಾರಯ್ಯ, ಈಗರ ಹೇಳಾಕತ್ತೇನ್ ಜಗಳ ಮಾಡ್ಬೇಡ್ರಂತ, ಮತ್ತೆ ಚಲೋ ಹಚ್ಕೊಂಡ್ರು ನೋಡಿ ಇಬ್ರು. ಅಲ್ಲಿ ಬೇವ, ನಾ ಈಗರ ಏನ್ ಹೇಳಾಕತ್ತ ನಿಮಗ, ಜಗಳ ಮಾಡ್ಬೇಡ್ರಿ ಬಂದಾರ ಮುಂದೆ ಅಂತ ಹೇಳಾಕತ್ತನಿ, ಮತ್ತೆ ಅದಕ್ಕೆ ಜಗಳ ಮಾಡಕತ್ರಲ್ರಿ ನೀವು.
ನೋಡಂಗಾರ, ನೀ ಮುಂದೆ ಅದಿ, ನೀ ಮುಂದೆ ಇದ್ರೂನು ಹೆಂಗ್ ಮಾತಾಡ್ತಾಳ ನನಗ್ ಬಾಯಿಗೆ ಬಂದಂಗ ಮಾತಾಡ್ತಾಳ. ಈ ಮನ್ಯಾಗ ಒಂದ್ ತಿಳಿವಲ್ ನನಗ, ಈ ಮನಿಗ್ ನಾ ಅತ್ಯೋ ನಾ ಕೆತ್ಯೋ ಅನ್ನೋದ ನೀನ ಹೇಳ್ಬಿಡಿ, ಯಾರ ಅತ್ತಿಲ್ಲೇ?
ಅಲ್ರಿ, ನೀವ ಇಲ್ಲೇ ಅದಿರಿ ನೋಡ್ರಂಗಾರ ಹೆಂಗ್ ಬೈತಾರ ಅವ್ರು ನನ್ನ. ಎಲ್ಲದಕ್ಕೂ ನನ್ನ ಬೈತಾರಂಗಾರ. ನಾ ಏನಾರ ಮಾಡಿದ್ನೀಗ?
ನಿಮ್ಮಿಬ್ಬರಿಗೆ ಕೈ ಮುಗಿತೇನೆ, ನಾಳೆ ಒಂದಿನ ಚಂದಗೆ ಅತ್ತಿ ಸೊಸ್ತ್ಯಾರಂಗ ಇದ್ ಬಿಡ್ರಿ. ಅಲ್ಲ ಅಲ್ಲ, ತಾಯಿ ಮಗಳನ್ನಂಗ ಇದ್ ಬಿಡ್ರಿ ನಾಳೆ ಒಂದ ದಿನ. ಉಳ್ದಿದ್ದ ದಿನಾನ ನೀವೇನ್ ಬೇಕಾದ್ ಮಾಡ್ಕೊಂಡು ಹೋಗ್ರಿ, ನಿಮ್ಮನ್ನ ಯಾವ ಮಗನೂ ಕೇಳುವುದಿಲ್ಲ. ಪ್ಲೀಸ್, ನಿಮ್ಮಿಬ್ಬರಿಗೆ ಕೈ ಮುಗಿತೇನೆ, ಇದು ನನ್ನ ಮರ್ಯಾದೆ ಪ್ರಶ್ನೆ.
ಅಯ್ಯ ನೀನ ಅದಕ್ಕೆ ಯಾಕಷ್ಟು ಬೇಡ್ಕೋತಿ? ನಾಳೆ ಒಂದಿನ ಇಲ್ಲ. ಹ್ಞೂ ಆತ್ ತಗೋ, ನಾಳೆ ಒಂದಿನ ಜಗಳ ಮಾಡುದಿಲ್ಲ ನಾವು. ಹ್ಞೂ ಆತ್ ತಗೋರಿ, ನಾಳೆ ಒಂದಿನ ಜಗಳ ಮಾಡುದಿಲ್ಲ ನಿಮ್ ಸಲುವಾಗಿ. ನೋಡಂತೆ ನೀ ನಿನ್ನ ಗೆಳೆಯನ ಮುಂದೆ ಹೆಂಗ್ ಹೆಂಗ್ ಮಾಡ್ತೇವಂದಿ ಆಕ್ಟಿಂಗ್. ಯಪ್ಪ ಏನಪ್ಪ ಇದು, ಅತ್ತಿ ಸಸಿ ಅಂದ್ರ ಹಿಂಗಿರ್ಬೇಕು ನೋಡ ಅಂತ ಹೇಳಿ ನಿನ್ನ ಗೆಳೆಯ ಹಂಗ ಶಾಕ್ ಶಾಕ್ ಆಗಿರ್ಬೇಕವ. ಏ ಸಸಿ ಸಸಿ, ಇವ ನನ್ ಬಂಗಾರ ಗಿಂಡಿ ನೋಡುವ ಇದು. ಓರಿ ಅತ್ತಿಯಾರ, ಅತ್ತಿಯಾರ, ನೀವು ನನಗ ಅತ್ತೆ ಅಲ್ರಿ, ನನ್ನ ತಾಯಿಗಿಂತ ಹೆಚ್ಚು ನೋಡ್ರಿ ಅತ್ತಿಯಾರ ನೀವು ನನಗ. ಅತ್ತಿಯಾರ, ನಾ ನಿಮ್ಮ ಮ್ಯಾಲಿಂತ್ರ ಅತ್ತಿ ಅಂತ ಕರೀದಿಲ್ರಿ, ಅವ್ವ ಅಂತ ಕರಿತೇನ್ರಿ, ಹಂಗ ಕರೀಲ್ರಿ? ಅಯ್ಯ ಬ್ಯಾಡವ ಸಸಿ, ಅತ್ತಿ ಅಂತಾನ ಕರಿ. ಮಂದಿಗೂ ಗೊತ್ತಾಗ್ಲಿ ಅತ್ತಿ ಸೊಸಿ ಎಷ್ಟು ಜೀವದಾರ ಇವ ಇವ್ರ ಅಂತ ಹೇಳಿ. ಮತ್ ನೀ ಅವ್ವ ಅವ್ವ ಅಂತ ಕರೀದ್ ನೋಡಿರ ತಾಯಿ ಮಗಳು ಅನ್ಕೊಂಡ್ಬಿಡ್ತಾರ. ನೀ ಅತ್ತಿ ಅಂತ ಕರಿ, ನಾ ನಿನಗ್ ಸಸಿ ಅಂತ ಕರಿತೇನೆ, ಅದ ಚಂದ ಐತಿ.
ಬೇವ, ನಾ ನಿಮಗೆ ನಾಟಕ ಮಾಡಂದಿದ್ದು ನಾಳೆ, ಇವತ್ತಲ್ಲ.
ಅಯ್ಯ ಮಗನ, ಗೊತ್ತೈತ್ ನಮಗ್ ನಾಳೆ ಅಂತ ಹೇಳಿ. ಪ್ರಾಕ್ಟೀಸ್ ಮಾಡತ್ತೆ, ಪ್ರಾಕ್ಟೀಸ್ ಪ್ರಾಕ್ಟೀಸ್. ಮರುದಿನ.
ಯವ್ವ ಬೇ ಯವ್ವ, ನೋಡಿಲ್ದ ಯಾರು ಬಂದಾರಂತ ಹೇಳಿ.
ಅಯ್ಯ ಅಭಿಷೇಕ, ಆರಾಮದಿಯಪ್ಪ?
ಹ್ಞೂ ರೀ ಆಂಟಿ, ಆರಾಮದೀನಿ. ನೀವು ಆರಾಮದೀರಿ?
ಅಯ್ಯ ಹ್ಞೂನ್ಪ, ಆರಾಮದೇವಿ. ಮನ್ಯಾಗೆಲ್ಲಾರು ಆರಾಮದಾರಿಲ್ಲ?
ಎಲ್ಲರೂ ಆರಾಮದಾರ್ರಿ ಆಂಟಿ.
ಏ ನಿಂತಾದಿರಲ್, ಕುಂದ್ರ ಕುಂದ್ರ ಇಬ್ರು. ಏ ಸೋಗ್ಲಾಡಿ ಸೋಗ್ಲಾಡಿ. ಅಯ್ಯೋ ಸೋಗ್ಲಾಡಲ್ಲ, ಸೊಸಿ ಅಂತ ಕರಿಬೇಕು. ನನ್ ಮಗ ಹೇಳಿದ್ ನೆನಪ ಇಲ್ಲ ನೋಡ್ ನನಗ. ಈ ಸೋಗ್ಲಾಡ್ ಅನ್ನೋದು ನನ್ನ ಬಾಯಿಗೆ ಪಟಕ್ನ ಬಂದ್ಬಿಡ್ತದ. ಅದೊಂಥರ ಈ ಬಾಯಿಗೆ ಚಟ ಅಂತಾರಲ್ಲ, ಹಂಗಾಗ್ಬಿಟ್ಟತದ. ಏ ಸೊಸಿ ಸೊಸಿ. ಓರಿ ಅತ್ಯಾರ, ಏನ್ರಿ ನಿಮ್ದು ಕಾಟ? ಏನಾರ ಒಂದಿಟ್ಟು ಒಳಗೆ ಹಾರೆ ಮಾಡಂಗಿಲ್ಲ ನೋಡು, ಕರ್ದ ಬಿಡ್ತಾರೆ. ಎಲ್ಲದಕ್ಕೂ ನಾನ ಬೇಕು ನಿಮಗೆ. ಲಗುನ ಹೇಳ್ರಿ, ಏನ್ ಬೇಕು ನಿಮಗೆ? ಚಾದು ಕಾಸಂದ್ರ ನನಗೆ ಈಗ ಆಗುದಿಲ್ರಿ. ಈಗಾರ ಚಾ ಕುಡಿದಿರಿ, ನಾ ಹೊಳೆ ಕಾಸುದಿಲ್ರಿ ಚಾ. ಈ ಸೋಗ್ಲಾಡಿ ನೋಡಲ್ ಮನಿಗೆ ಯಾರು ಬಂದಾರಂತ ಹೇಳಿ. ಒಂದ್ ಗೆಳೆಯ ಬಂದಾನ, ನೀನ್ ಹೇಳಿದ್ದವ್ ನಿನಗ. ಅಯ್ಯೋ ಅತ್ಯಾರ, ನೋಡಿ ಇಲ್ರಿ, ನಾ ಹೇಳ್ಬಾರ್ದನ್ರಿ ಬಂದಾರಂತ ಹೇಳಿ. ಹೇಳಾಕ ಎಲ್ ಬಿಡ್ತೀನಿ, ಒಳಗಿಂದ ನಾ ವಟ ವಟ ಅನ್ಕೊಂತ ಬಂದಿ. ಯಾವಾಗ ಹೇಳ ನಿನಗ? ನಿನ್ನ ಕಣ್ಣಂತೂ ನೆಲದ ಮೇಲೆ ಇರುದಿಲ್ಲ, ಯಾವಾಗಿರ್ಲು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತಿ. ಎಲ್ಲಿ ಗೊತ್ತಾಗ್ಬೇಕು ನಿನಗೆ ಮನಿಗೆ ಬಂದಾರು ಬಿಟ್ಟಾರು ಅನ್ನೋದು? ಓರಿ ಅತ್ಯಾರ.
ಅದೇನ ಅಂತಾರಲ್ಲ, ಹುಟ್ಟುಗುಣ ಸುಟ್ರು ಹೋಗುಲಂತ, ಇಂತಾರ ನೋಡೇ ಮಾಡ್ಯಾರ ಕಾಣ್ತದನ್ನ.
ಅಲ್ಲಪ್ಪ, ಈಗ ಒಂದು ಚಾಗಿ ಕುಡಿತೀರೇನ್ ಊಟನ ಮಾಡ್ಬಿಡ್ತೀರ ಅತ್ತ?
ಅಯ್ಯೋ ಆಂಟಿ, ಇಷ್ಟು ಜಲ್ದಿ ಊಟನ? ಬ್ಯಾಡ್ರಿ.
ಏ ಹೌದ್ ಬೇ, ಇಷ್ಟು ಜಲ್ದಿ ಊಟ ಬೇಡ, ಒಂದಿಟ ಚಾ ಮಾಡ್ರಿ ಈಗ, ಆಮೇಲೆ ಇನ್ನೊಂದಿಟ್ಟು ಬಿಟ್ಟು ಊಟ ಮಾಡ್ತೇವಂತ.
ಹ್ಞೂನಪ್ಪ, ಹಂಗ ಮಾಡೋನ್ ತಗೋ. ಏ ಸಸಿ, ಹೋಗ್ ಚಾ ಮಾಡ್ಕೊಂಬರೋ. ಅತ್ತೆಯಾರ, ಯಾ ಚಾ ಮಾಡ್ಕೊಂಬರ್ಲ್ರಿ? ಅಯ್ಯ ಯಾ ಚಾ ಅಂದ್ರ ದಿನ ಎದನ್ ಮಾಡ್ತಿ ಅದನ್ನ ಮಾಡ್ಕೊಂಬರೋಗ. ಅಯ್ಯ ಅತ್ಯಾರ, ಗೊತ್ತಾಗುದಿಲ್ರಿ ನಿಮಗೆ, ಸರಿ ಇಲ್ಲ ಅಂದಿಟ. ಅಣ್ಣಾರ, ಬೆಲ್ಲದ ಚಾ ಕುಡಿತೀರೋ ಏನ್ ಸಕ್ರಿ ಚಾ ಕುಡಿತೀರೋ ಏನ್ ಶುಂಠಿ ಚಾ ಕುಡಿತೀರಿ?
ನಿಮಗೆ ಯಾವ್ದು ಬೇಕು ಅದನ್ನ ಮಾಡ್ರಿ.
ಅಯ್ಯ, ಹಂಗೆಂಗ್ ಆಕತ್ರಿ? ನೀವು ನಮ್ಮ ಮನೆಗೆ ಬಂದಿದ್ದ ಅತಿಥಿ ಅದೀರಿ. ಅತಿಥಿಯರ್ನ ಸತ್ಕಾರ ಮಾಡಿಲ್ಲ ಅಂದ್ರೆ ನಮ್ಮ ಅತ್ತಿಯಾಗ ಭಾಳ ಬೇಜಾರಾಕತ್ರಿ. ಹೇಳ್ರಿ, ಯಾ ಚಾ ಕುಡಿತೀರಿ?
ಬೆಲ್ಲದ ಚಾನ ಮಾಡಿಬಿಡ್ರಿ, ಅದ ಚಲೋ ಆಕತಿ.
ಬೆಲ್ಲದ ಚಾ ರೀ? ಅದಕ್ಕೆ ಹಾಲು ಭಾಳ ಬೇಕ್ರಿ. ಈಗ ಬೆಲ್ಲದ ಚಾಕ್ ಹಾಲು ಹಾಕಿನಂದ್ರ ಮತ್ತೆ ಊಟಕ್ಕೆ ಹಾಲು ಇಲ್ದಂಗ ಆಕತ್ರಿ. ಅದಕ್ಕೆ ಸಕ್ಕರೆ ಚಾ ಮಾಡ್ಕೊಂಡ್ ಬರ್ತೇನ್ರಿ. ತಾರಕ್ಕ, ಕಂಟ್ರೋಲ್ ಕಂಟ್ರೋಲ್. ನಿನ್ ಮಗ ಪಾಪ ಕೈ ಮುಗಿದ್ ಬೇಡ್ಕೊಂಡು ನಾನು ಜಗಳ ಮಾಡ್ಬೇಡ್ರಂತ. ಕಂಟ್ರೋಲ್ ಮಾಡ್ಕೊ, ಕಂಟ್ರೋಲ್ ಮಾಡ್ಕೊ. ಸಕ್ರಿ ಭಾಳ ಹಾಕ್ಬೇಕ ಏನ್ ಕಡಿಮೆ ಹಾಕ್ಬೇಕ್ರಿ? ಸಸಿ, ದಿನ ನೀ ಹೆಂಗ್ ಮಾಡ್ತೀಯಲ್ ಚಾ ಹಂಗ ಮಾಡ್ಕೊಂಬರೋಗೆವ, ಹೋಗ ಮಾಡ್ಕೊಂಬರೋಗು. ಅತ್ತಿಯಾರ, ನಿಮಗೆ ಗೊತ್ತಾಗುದಿಲ್ಲ, ಸುಮ್ಮನೆ ರೀ. ಒಬ್ಬೊಬ್ರು ಭಾಳ ಸಕ್ರಿ ಹಾಕಿ ಚಾ ಕುಡಿತಾರೆ, ಒಬ್ಬೊಬ್ರು ಕಡಿಮೆ ಸಕ್ರಿ ಹಾಕಿ ಚಾ ಕುಡಿತಾರೆ, ಒಬ್ಬೊಬ್ರಂತೂ ಚಾಕ್ ಸಕ್ರಿನ ಹಾಕಿ ಕುಡುದಿಲ್ರಿ, ಹಂಗ ಕುಡಿತಾರೆ. ಅದಕ್ಕೆ ರೀ ಅವ್ರಿಗೆ ಎಂತಾದ್ ಬೇಕಂತ ಹೇಳಿದ್ರೆ ಅಂತಾದ ಮಾಡ್ಕೊಂಬರಕ್ ಬರ್ತೈತ್ರಿ. ಮತ್ತೆ ಅವ್ರ ಹಿಂದಾಗಡೆ ಹಿಂಗ ಅನ್ಬಾರ್ದು ನೋಡ್ರಿ, ಅಯ್ಯೋ ಇಂಥ ಮನೆಗೆ ಹೋಗಿದ್ದೀವಿ, ಇಂಥ ಚಾ ಮಾಡಿದ್ರು ಒಂದೀಟು ಕುಡಿಲಿಲ್ಲ ನಾನು, ಹಂಗ ಚಲಿ ಬನ್ನಿ ಅನ್ಬಾರ್ದು ನೋಡ್ರಿ ಅವ್ರು. ಅದಕ್ಕೆ ರೀ ಅತ್ತಿಯಾರ.
ಅಯ್ಯೋ ಇಲ್ರಿ, ನಾ ಏನು ಹಂಗೆ ಅನ್ನೋದಿಲ್ರಿ. ನಿಮಗೆ ಎಂಥದ್ದು ಬೇಕಲ್ರಿ ಅಂಥದ ಮಾಡ್ಕೊಂಬರ್ರಿ ಚಾ.
ಅಯ್ಯ, ನೀವು ನಾಚ್ಕೋಬೇಡ್ರಿ, ಸಂಕೋಚ ಏನು ಮಾಡ್ಕೋಬೇಡ್ರಿ. ಇದು ನಿಮ್ದ ಮನಿ ಅನ್ಕೋರಿ. ನಿಮಗೆ ಎಂತಾದ್ ಬೇಕು ಹೇಳ್ರಿ ಚಾ, ಅಂತಾದ ಮಾಡ್ಕೊಂಬರ್ತೇನೆ ನಾನು.
ಅಯ್ಯೋ ಹಂಗೇನಿಲ್ರಿ, ನನಗೆ ಚಾನ ಬ್ಯಾಡ ಬಿಡ್ರಿ, ನಾ ಚಾನ ಕುಡಿದ್ ಬಿಟ್ಟೇನ್ರಿ ಈಗೀಗ.
ಅಯ್ಯೋ ಹೌದನ್ರಿ, ನನಗೆ ಗೊತ್ತೇ ಇದ್ದಿದ್ದಿಲ್ರಿ. ಇದನ್ನ ಮೊದಲೇ ಹೇಳ್ಬೇಕಿಲ್ಲ ರೀ, ಇಷ್ಟು ಡಿಸ್ಕಷನ್ ಹಾಕಿದ್ದೇ ಇಲ್ರಿ ಇದು. ಅತ್ತಿಯಾರ, ನೀವು ನೋಡ್ರಿ, ಬರೀ ಚಾ ಮಾಡಿ ಚಾ ಮಾಡಂತೀರಿ. ಅವ್ರು ನೋಡ್ರಿ ಪಾಪ ಚಾನ ಕುಡಿದ್ ಬಿಟ್ಟಾರಂತ್ರಿ. ಈಗ ಈಗ ಮಾಡಿದ್ರ ಒಂದ್ ತಬರ್ ಚಾಕ ವೇಸ್ಟ್ ಆಕಿತ್ತಿಲ್ಲ ರೀ. ನಾ ಕೇಳಿ ಚಲೋ ಮಾಡಿನಿಲ್ಲ ರೀ ಅತ್ತಿಯಾರ. ನಾ ಕೇಳಿಲ್ಲ ಅಂದ್ರೆ ಅವ್ರೆಲ್ಲ ಹೇಳ್ತಿದ್ರಿ, ಆಮೇಲೆ ಕಾಸ್ಕೊಂಡ್ ಬಂದ್ಮೇಲೆ ಒಲ್ರಿ ನಾ ಅಂತಿದ್ರಿ ಮತ್ತೆ. ಏ ಸೋಗ್ಲಾಡಿ, ಅವ ಚಾ ಕುಡಿಯಾಕ ಒಲ್ಲೆ ಅಂದಿದ್ದು ನಿನ್ ಸಂಬಂಧ. ಅತ್ತಿಯಾರ, ನಾ ಏನ್ ಮಾಡೀನ್ರಿ? ನನ್ ಸಂಬಂಧ ಯಾಕೆ ಒಲ್ಲೆ ಅಂತಾರ್ರಿ ಅವ್ರು ಚಾ ಕುಡಿಯಾಕ? ನಾ ಹಂಗ ಕೇಳೇನ್ರಿ, ಯಾ ಚಾ ಕುಡಿತೀರಂತ ಹೇಳಿ. ನೀವೇನ್ರಿಪ್ಪ ಅತ್ತಿಯಾರ, ಅವ್ರು ಚಾ ಕುಡಿದ್ ಬಿಟ್ಟಿದ್ದು ನನ್ ಸಂಬಂಧ ಅಂತೀರಲ್ರಿ? ಅನ್ನಾರ, ನೀವ ಹೇಳ್ರಿ, ನೀವು ನನ್ನ ಸಂಬಂಧ ಚಾ ಕುಡಿದ್ ಬಿಟ್ಟಿರಾ ರೀ?
ಅಯ್ಯೋ ಇಲ್ರಿಪ್ಪ, ನಾ ಹಂಗಂದಿಲ್ಲ.
ಹೇಳ್ರಿ ಒಂದಿಟ ನಮ್ಮ ಅತ್ತಿಯಾರಿಗೆ. ಅವ್ರಿಗೆ ನರಿ ಈ ಮನ್ಯಾಗ ಏನ್ ಕೆಟ್ಟದ್ದಾದ್ರೂ ನನ್ನ ಸಂಬಂಧ ಆಕತ್ ಅನ್ನೋದೊಂದು ಭಾವನೆ ಐತ್ರಿ ಅವ್ರಿಗೆ. ಈ ಮನ್ಯಾಗ ಗ್ಯಾಸ್ ಖಾಲಿ ಆದ್ರೂ ನನ್ನ ಬೈತಾರಿ, ಒಂದ್ ಬೆಕ್ ಹಾಲು ಕುಡಿದು ಹೋದ್ರು ನನ್ನ ಬೈತಾರಿ, ನೆಟ್ಟ ಕರೆಂಟ್ ಬರ್ಲಿಲ್ಲ ಅಂದ್ರೂ ಅದಕ್ಕೂ ನನ್ನ ಬೈತಾರಿ, ನಳದ ನೀರ್ ಬಿಡ್ಲಿಲ್ಲ ಅಂದ್ರೂ ಅದಕ್ಕೂ ನನ್ನ ಬೈತಾರಿ ನಮ್ಮ ಅತ್ತಿಯಾರ. ಅಲ್ಲ, ನೀವ ಒಂದಿಟ್ಟು ತಿಳಿದಾರದಿರಿ, ಹೇಳ್ರಿ ನಮ್ಮ ಅತ್ತಿಯಾರಿಗೆ, ಎದಕ್ಕೆ ಅವ್ರು ಸುಮ್ ಸುಮ್ಮನೆ ಬೈತಾರಂತ ಕೇಳ್ರಿಪಾ. ಏ ಸೋಗ್ಲಾಡಿ, ನಾ ಎಲ್ಲಿ ಬೈದಾನೆ ನಿನ್ ಸುಮ್ ಸುಮ್ಕ? ಹೇಳಿದ ಕೆಲಸ ಒಂದರ ನೆಟ್ಟಗ ಮಾಡ್ತಿ. ಈಗೇನ್ ಹೇಳಿಲ್ಲ ನಿನಗ? ಚಾ ತಗೊಂಬ ಅಂತ ಹೇಳಿಲ್ಲ? ಸುಮ್ಮನೆ ಹೋಗಿ ಚಾ ತಂದು ಕೊಟ್ಟಿದ್ರೆ ಏನಾಕಿತ್ ನಿನಗ? ನಾ ಹೇಳಿದ್ದು ಒಂದ್ ಕೆಲಸ ಚಾ ತಗೊಂಬ ಅಂತೇಳಿ, ನೀನ್ ಅದಕ್ಕೆ 108 ಪ್ರಶ್ನೆ ಕೇಳ್ತಿ. ಹಿಂಗ ಮಾಡಿರ ಬೇಯುಲೆ ಸುಮ್ಮನೆ ಬಿಡ್ಬೇಕು ನಿನ್ನ. ಅತ್ತಿಯರ, ನೀವ ಕೆಲಸ ಹೇಳುದು ಹೇಳ್ತೀರ, ಅದನ್ನ ನೆಟ್ಟಗ ಹೇಳುದಿಲ್ರಿ. ಪಾಪ ಅವ್ರ ಬೆಲ್ಲದ ಚಾ ಕುಡಿತಾರೋ, ಸಕ್ಕರೆ ಚಾ ಕುಡಿತಾರೋ, ಶುಂಠಿ ಚಾ ಕುಡಿತಾರೋ ಅಂತ ಹೇಳಿ ಕೇಳ್ಕೊಬೇಕಿಲ್ಲ ರೀ. ಅವ್ರು ಒಂದು ಕುಡಿದು ಮಾಡುದು ಒಂದು, ಹಂಗಾದ್ರ ಚಲೋ ಆಕತ್ತನ್ರಿ.
ಹೊಗ್ಗೋ ಮಾರಾಯ, ಹೆಂಗಿರ್ತೀಯೋ ನೀ ಮನ್ಯಾಗ? ನನಗೊಂದು ಅರ್ಧ ತಾಸನ ಇವ್ರ ಜಗಳ ಕೇಳಕ್ಕಾಗವಲ್ದು, ನೀನು ಜೀವನ ಪೂರ್ತಿ ಕೇಳ್ತಿ ಅಂದ್ರೆ ಗ್ರೇಟ್ ಬಿಡಪ್ಪ ನೀನ್ ಗೆಳೆಯ. ಒಲ್ಯೋ ಮಾರಾಯ, ನಾ ಮದ್ವಿನ ಆಗುದಿಲ್ಲೋ ಮಾರಾಯ.